ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ 6. ಹಿಂದಿನ ಸಂಚಿಕೆಯಲ್ಲಿ ಜೊತೆ ಬಾಳದ ಅಪ್ಪನ ದ್ವೇಷಿಸಲೆ, ಜಗ ಮೆಚ್ಚುವ ಅವನನ್ನು ಪೂಜಿಸಲೆ, ನನ್ನ ಹೆತ್ತವ ಒಬ್ಬ ದೇವರು, ಆ ದೇವರ ಮಗ, ಜೀವ ಜೀವ ನನ್ನ ಜೀವ ನನ್ನ ದೈವ ಕನು ಇವನು, ನಮ್ಮ ಊರ ಕನ್ನಾಗೋ ಸರದಾರ ಕನು ಇವನು ಎಂದು ರಿಂಗೆನಿಸಿತು. ಒಂದೇ ಉಸಿರಿನಲ್ಲಿ ಓಡಿ ಹೋಗಿ ಫೋನ್ ತೆಗೆದುಕೊಂಡು ಹಿತ್ತಲಿಗೆ ನಡೆದಿದ್ದಳು. ಈಗ ಧೃತಿ, ಹೇಳಿಯಪ್ಪ, ಹೇಗಿದ್ದೀಯಾ? ಚೆನ್ನಾಗಿದ್ದೀನಪ್ಪ, ನೀವು? ನಾನು ಚೆನ್ನಾಗಿದ್ದೀನಿ. ಅಮ್ಮನ ಕೈಲಿ ಕೊಡುವೆ. ಹಲೋ ಅಮ್ಮ. ಧೃತಿ ಪುಟ್ಟ, ಹೇಗಿದ್ದೀಯಾ? ಮಾ, ತುಂಬ ಚೆನ್ನಾಗಿದ್ದೀನಿ, ನೀನು? ನಾನು ಚೆನ್ನಾಗಿದ್ದೀನಿ. ಕೆಲ ನಿಮಿಷಗಳವರೆಗೂ ಎರಡು ಕಡೆ ಮಾತಿಲ್ಲ. ಇಬ್ಬರ ಕಣ್ಗಳು ತುಂಬಿವೆ. ನಂತರ ಧೃತಿ, ನೀನು ಜಾಸ್ತಿ ಹೊರಗಡೆ ಓಡಾಡಬೇಡ, ಕಾಲೇಜಿನಿಂದ ನೇರವಾಗಿ ಮನೆಗೆ ಬಂದಬಿಡು, ಯಾರ ಮೇಲಾದರೂ ಅನುಮಾನ ಬಂದರೆ ಹೇಳು ಎಂದು ಇನ್ನೂ ಕೆಲವು ವಿಷಯಗಳನ್ನು ಮಾತನಾಡಿ ಕರೆ ತುಂಡರಿಸಿದರು. ಅಜ್ಜಿ, ನಂಗೆ ಊಟ ಬೇಡ ಎಂಬ ರೂಮಿನಿಂದ ಬಂದ ಧ್ವನಿಯಲ್ಲಿ ಖುಷಿ ಇತ್ತು. ಏನಜ್ಜಿ, ಇವಳಿಗೇನು ಹುಚ್ಚ? ಫೋನ್ನಲ್ಲಿ ಮಾತಾಡಿದ ಮೇಲೆ ಇವಳು ಖುಷಿಯಾಗಿದ್ದಾಳೆ, ಆದರೆ ಊಟ ಬೇಡ ಅಂತಿದ್ದಾಳೆ. ರಜತ್ಗೆ ಅವಳ ಖುಷಿಯ ಹಿಂದಿನ ವಿಷಯ ಅರಿಯುವ ತವಕ. ಅವಳು ಹಾಗೆ ಕಣಪ್ಪ, ಜಾಸ್ತಿ ಖುಷಿಯಾದಾಗ ಜಾಸ್ತಿ ಬೇಜಾರಾದಾಗ ಊಟ ಬಿಟ್ಟು ಮಲಗಿಬಿಡ್ತಾಳೆ ಎಂದು ಅವನ ತಟ್ಟೆಗೆ ಊಟ ಬಡಿಸಿದರು. ಇವಾಗ ಖುಷಿಯಾಗುವಂಥದ್ದು ಏನಾಯಿತು ಅಮ್ಮಮ್ಮ? ವಿಷಯವನ್ನು ಮತ್ತಷ್ಟು ಕೆದಕಿದ. ಅವಳಪ್ಪ ಫೋನ್ ಮಾಡಿದ್ದ ಎಂದವರು ಇನ್ನೊಂದು ತಟ್ಟೆಗೆ ಊಟ ಹಾಕಿಕೊಂಡರು. ಮತ್ತೆ ನಿಮ್ಮ ಜೊತೆ ಮಾತಾಡಲ್ವಾ ಎಂದವರ ಮಾತಿಗೆ ನಕ್ಕರು. ನನ್ನ ಜೊತೆ ಮಾತಾಡೋಕ್ಕೆ ನನಗೂ ಅವನಿಗೂ ಯಾವ ಸಂಬಂಧವೂ ಇಲ್ಲ ಎಂದವರಿಗೆ ಬಗ್ಗೆ ಇನ್ನೂ ತಿಳಿಯುವ ಕುತೂಹಲಕ್ಕೆ ಮತ್ತೆ ಧೃತಿ ಎಂದು ಕೇಳಿದ. ಆ ಮಗಿನಂಗೆ ದೇವರ ಕೊಟ್ಟ ಮಗಳು ಎಂದರು. ಅವಳ ರೂಮಿನತ್ತ ಹೆಜ್ಜೆ ಹಾಕಿದರು. ದುರ್ಗವ್ವ, ನಿಂಗೆ ಎಷ್ಟು ಸಲ ಹೇಳಿದ್ದೀನಿ ಊಟ ಬಿಡಬಾರ್ದು ಅಂತ, ಏಳು ಮೇಲೆ ಎಂದು ಕರೆದವರ ಮಡಿಲಿಗೆ ತಲೆ ಇಟ್ಟಳು. ಅಜ್ಜಿ, ನಂಗೆ ತುಂಬ ಖುಷಿಯಾಗ್ತಿದೆ, ಹಾಗೆ ದುಃಖನೂ ಸಹ ಎಂದಳು. ಯಾಕವ್ವ? ಅಪ್ಪ ಅಮ್ಮ ಇಬ್ಬರೂ ಮಾತಾಡಿದ್ರು ಅಜ್ಜಿ, ಹತ್ತತ್ತಿರ ಒಂದು ವರ್ಷ ಆಯಿತು ಅವರ ಭೇಟಿ ಮಾಡಿ, ಅವರಾಗೆ ಫೋನ್ ಮಾಡಿ ತಿಂಗಳಾಯಿತು. ಅಪ್ಪ ಅಮ್ಮ ಇದ್ದರೂ ಅನಾಥರ ಥರ ಬಾಳ್ಬೇಕಲ್ಲ ಅಜ್ಜಿ ಎಂದವಳ ಕಣ್ಣಿಂದ ಕಣ್ಣೀರು ಜಾರಿತು. ಬಾಯಿ ಮೇಲೆ ಕೊಡ್ತೀನಿ ನೋಡು, ಇನ್ನೊಂದ್ಸಲ ಅನಾಥೆ ಅಂದರೆ ನಾನಿಲ್ವಾ ನಿನ್ನ ಜೊತೆ? ಹಾಗಾದರೆ ನನ್ನ ಲೆಕ್ಕಕ್ಕಿಲ್ವಾ? ಮಾತಾಡಿಸ್ಬೇಡ ನೀನು ಎಂದು ಮುನಿಸಿಕೊಂಡರು. ಹಂಗಲ್ಲ ಗೌರು, ನೀನು ನನ್ನ ತಾಯಿಗಿಂತ ಹೆಚ್ಚು ಎಂದರು. ಅವರ ಕೋಪ ಕಡಿಮೆ ಆಗದೆ ಇದ್ದಾಗ ಇವತ್ತು ದೇವಸ್ಥಾನದಲ್ಲಿ ಏನಾಯಿತು ಗೊತ್ತಾ ಎಂದು ಮಾತು ಶುರು ಮಾಡಿದಳು. ಅಜ್ಜಿ, ನನ್ನ ಲಡ್ಡು ಮಾಮ ಬಂದಿದ್ದಾನಂತೆ, ನನ್ನ ಹುಡುಕಿಕೊಂಡು ನನ್ನ ಕಣ್ಮುಂದೆ ಇದ್ದಾನಂತೆ, ಅವನನ್ನು ಹುಡುಕ್ಬೇಕಜ್ಜಿ, ಆ ಸ್ವಾಮಿಗಳೇ ಹೇಳಿದರು, ಆಂಜನೇಯ ಬಲಗಡೆ ಪ್ರಸಾದ ಕೊಟ್ಟರು ಎಂದವಳ ಮಾತು ಕೇಳಿ ಮುಖವರಳಿಸಿದರು. ಏನು, ನಿನ್ನ ಮಾವ ಸಿಗ್ತಾನಂತ? ಸರಿ, ಊಟ ಮಾಡು ಎಂದು ಅವರು ಅವಳಿಗೆ ತುತ್ತಿಟ್ಟರೆ ಅವಳು ಅವರಿಗೆ ಉಣ್ಣಿಸುತ್ತಿದ್ದಳು. ಅವರಿಬ್ಬರದ್ದು ಅದೊಂದು ಪುಟ್ಟ ಪ್ರಪಂಚ. ಮತ್ತೆ ಆ ಅಜ್ಜಿ ಸ್ವಾಮಿಗಳು ಇನ್ನೂ ಏನೋ ಹೇಳಿದರು, ನೀನು ನಿಂತಿರೋ ಮರ ನೆರಳು ನೀಡೋದಲ್ಲ, ವಿಷ ಕಾರೋದು, ಅದನ್ನು ನಾಶ ಮಾಡುವಂತ, ಅದರ ಅರ್ಥ ಏನಜ್ಜಿ ಎಂದು ಮುದ್ದಾಗಿ ಕೇಳಿದವಳಿಗೆ ಕಾಲ ಬಂದಾಗ ಗೊತ್ತಾಗುತ್ತೆ ಬಿಡವ ಎಂದು ಅಲ್ಲಿಂದ ಮೇಲೆದ್ದರು. ಅವರ ಮಾತುಗಳನ್ನು ಆಲಿಸಲು ಗೋಡೆಗೆ ಒರಗಿದ್ದ ಅಲ್ಲಿಂದ ಸರಿ ಹೋದ.
ನಾಳೆ ನಿಂಗೆ ರಜೆ ಇದೇನಪ್ಪ ಎಂದು ಡೈನಿಂಗ್ ಟೇಬಲ್ ಮೇಲಲ್ಲಿ ಕುಳಿತು ಊಟ ಮಾಡುತ್ತಿದ್ದವನನ್ನು ಕೇಳಿದರು. ಹ್ಞೂ ಅಮ್ಮಮ್ಮ. ಹಾಗಾದರೆ ನಾಳೆ ನಮ್ಮ ಜೊತೆ ದೇವಸ್ಥಾನಕ್ಕೆ ಬರ್ತೀಯೇನಪ್ಪ? ಯಾವ ದೇವಸ್ಥಾನಕ್ಕಜ್ಜಿ? ಗುರುಗಳ ಬಳಿ ಏನೋ ಕೇಳಬೇಕಿತ್ತಪ್ಪ, ನಾಳೆ ಭಾನುವಾರ ಅಲ್ವಾ, ಅದಕ್ಕೆ ಕೇಳಿದೆ. ನಿಮಗೆ ಬೇರೆ ಕೆಲಸ ಇದ್ದರೆ ಬೇಡ ಬಿಡಪ್ಪ. ಹಾಗೇನಿಲ್ಲ ಅಜ್ಜಿ, ಬರ್ತೀನಿ, ಬೆಳಗ್ಗೆ ಒಮ್ಮೆ ನೆನಪು ಮಾಡಿ ಎಂದು ಊಟ ಮುಗಿಸಿ ಎದ್ದು ಹೋದ. ಲೇ ದುರ್ಗವ್ವ, ಆ ಹಾಳಾದ ಫೋನ್ ಬಿಟ್ಟು ಮಲ್ಕೋ, ನಾಳೆ ಒತ್ತಾರನೇ ದೇವಸ್ಥಾನಕ್ಕೆ ಹೋಗಬೇಕು ಎಂದು ಅಡುಗೆ ಮನೆ ಶುಚಿ ಮಾಡಿ ಬಂದರು. ಅವಳು ಫೋನ್ನಲ್ಲಿ ಮಗ್ನ. ಅವಳ ವಾಟ್ಸಪ್ ಗ್ರೂಪ್ ನವಗ್ರಹದಲ್ಲಿ hi guys, I am so happy. Yati, ಯಾಕವ್ವ ಏನಾಯ್ತು? ಹುಚ್ಚಪಟಲೆ ಏನಾದರೂ ಸಿಹಿ ಕೊಟ್ರಾ? ಸಹನಾ, ಏನಾದರೂ ನಡೀತೇನೆ? Sandhya, what happened Dhruv? Lavanya, ಲೇ ನೀವು ಬರೀ ಅದೇ ಧ್ಯಾನ, ಅಪ್ಪ ಫೋನ್ ಮಾಡಿದ್ರು. What? Lavanya, ಏನು ಹೇಳ್ತಿದ್ರೆ? ಅನಿತಾ, ಸಾರಿ ಕಣ್ರೆ, ಹೇಳೋಕ್ಕಾಗಲ್ಲ. ಸರಿ ಬಿಡು, ಬೇಜಾರಾಗಬೇಡ. ಸಹನಾ, ಪಾರ್ಟಿ ಕೊಡ್ಸೆ? ಸಂಧ್ಯಾ, ಥೂ ಬರೀ ಇದೇ ಮಾಡಿ, ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಏಳಬೇಕು, ಇಲ್ಲ ಅಂದರೆ ಗೋರಮ್ಮ ದುರ್ಗಮ್ಮ ಆಗ್ತಾಳೆ. ಬಾಯ್. ಸರಿ, ಗುಡ್ ನೈಟ್, ಬಾಯ್. ಲೋ ನೀರು, ನನ್ನ ಗೆಸ್ ಅರ್ಧ ನಿಜ ಆಯಿತು ಕಣೋ, ರಜತ್ ಫೋನ್ನಲ್ಲಿ ಮಾತನಾಡುತ್ತಿದ್ದ. ಏನಾಯಿತು? ಧೃತಿ ಗೌರಮ್ಮನ ಸ್ವಂತ ಮೊಮ್ಮಗಳಲ್ಲ. ಹೌದೇನೋ? ಆದಷ್ಟು ಬೇಗ ಅವಳ ಅಪ್ಪ ಅಮ್ಮ ಯಾರು ಅಂತ ಕಂಡುಹಿಡಿಯೋ. ಅದೇ ಪ್ರಯತ್ನದಲ್ಲಿ ಇದ್ದೀನಿ ಮಗ, ನಾಳೆ ದೇವಸ್ಥಾನಕ್ಕೆ ಕರೆದಿದ್ದಾರೆ, ಹೋಗ್ತೀನಿ. ಇನ್ನು ಏನಾದರೂ ತಿಳಿಬೋದು ಇವಾಗ. ಬಾಯ್. ಸರಿ ಕಣೋ, ಬಾಯ್. ಅಜ್ಜಿ ಅಜ್ಜಿ, ನನಗೆ ಬೆಳಗ್ಗೆ 6 ಗಂಟೆಗೆ ಎಬ್ಬಿಸಿ ರೆಡಿ ಮಾಡಿಸಿ, ತಿಂಡಿಗೂ ಕೂಡ ಕೊಡದೆ ಹಾಗೆ ನಿಲ್ಲಿಸಿ ನೀನೇನು ಹುಡುಗಿ ಥರ ರೆಡಿಯಾಗಿದ್ದೀಯಾ, ಬೇಗ ಹೊಟ್ಟೆ ಚುರುಗುಡ್ತಿದೆ. ಇದು ಸೇರಿ 10 ಬಾರಿ ಕರೀತಿರೋದು ಧೃತಿ ಗೌರಮ್ಮನವರನ್ನು. ಅದು ಮನೆ ಹೊರಗೆ ನಿಂತು, ತಡಿಯೇ ಬಂದೆ ಎಂದು ಹೊರಗೆ ಬಂದರು. ಅದು ರಜತ್ ಜೊತೆ. ಕಡು ನೀಲಿ ಬಣ್ಣದ ದುಪ್ಪಟ್ಟ, ತಿಳಿ ಗುಲಾಬಿ ಬಣ್ಣದ ಲೆಹೆಂಗ, ತಲೆಗೆ ಸ್ನಾನ ಮಾಡಿ ಕೂದಲನ್ನು ಹಾಗೆ ಬಿಟ್ಟಿದ್ದಾಳೆ. ಮುಖಕ್ಕೆ ಕೊಂಚ ಮೇಕಪ್, ತುಟಿಗೆ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್, ಕೊರಳಿಗೆ ಒಂದೇ ಒಂದು ಚಿನ್ನದ ಸರ. ಯಾರೇ ನೋಡಿದರೂ ಹಾಗೆ ನಿಲ್ಲುವಷ್ಟು ಸುಂದರ ನಮ್ಮ ಧೃತಿ. ಆದರೆ ತುಟಿಗಳು ಮಾತ್ರ ತನ್ನ ಚಲನೆಯನ್ನು ನಿಲ್ಲಿಸುತ್ತಲೇ ಇಲ್ಲ. ಅವನು ಕಡು ನೀಲಿ ಬಣ್ಣದ ಪ್ಯಾಂಟ್, ಗುಲಾಬಿ ಬಣ್ಣದ ಶರ್ಟ್, ಮುಖದ ಮೇಲೆ ತಿಳಿಯಾದ ನಗು, ಕಣ್ಣಿನಲ್ಲಿ ಏನೇನೋ ಕಂಡುಹಿಡಿಯುವ ತವಕ. ಆದರೆ ಅವನ ತುಟಿಗಳು ಚಲನೆಯನ್ನು ಮರೆತಿವೆ. ಒಬ್ಬರಿಗೊಬ್ಬರು ಹೇಳದೆ ಮ್ಯಾಚಿಂಗ್ ಡ್ರೆಸ್ ಹಾಕಿದ್ದಾರೆ. ತನ್ನ ಸುತ್ತಲೂ ಯಾರಿದ್ದಾರೆ ಎಂಬುದನ್ನು ಮರೆತು ನಿಂತಿದ್ದಾರೆ. ಅವನ ಕಂಗಳಲ್ಲಿ ಅವಳು ಕಳೆದರೆ ಅವಳ ಮುಖದ ಮುಗ್ಧತೆಯಲ್ಲಿ ಅವನು ಮುಳುಗಿದ್ದಾನೆ. ಇಷ್ಟೊಂದು ಮುಳುಗಿದ್ದಾರೆ ಅಂದರೆ ಒಂದು ಸಾಂಗ್ ಬೇಕಲ್ವಾ ಡುಯೆಟ್ ಮೂಡಲ್ಲಿ? ರಜತ್, ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರೆ, ದಾರಿ ಇದ್ದಷ್ಟು ದೂರ ಬೇಡ ಅನ್ನುವರು ಯಾರೇ, ನನ್ನ ತಾರೆ ನನ್ನ ಮೇಲೆ ಗೋಲಿ ಆಡ್ತಿದ್ದ ವಯಸ್ಸಲ್ಲಿ ಪ್ರೀತಿ ಶುರುವಾಯಿತು. ಧೃತಿ, ಹೂವಿನ ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದಂತೆ.
ನೂತನಾಳಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು. ಯಪ್ಪ, ಇಬ್ಬರು ಬೇರೆ ಬೇರೆ ಹಾಡಲ್ಲಿ ಮುಳುಗಿಬಿಟ್ಟಿದ್ದಾರೆ. ಇವರನ್ನ ಇಬ್ಬರನ್ನು ಹೆಚ್ಚಿಸಿದ್ದು ಗೌರಮ್ಮ. ಏನೇ ಬೆಳ್ಳಂಬೆಳಗ್ಗೆ ಶುರು ಮಾಡ್ಕೊಂಡ, ಇವನು ಬರ್ತೀನಿ ಅಂದಿದ್ದ, ಬೆಳಗ್ಗೆ ಹೇಳೋದು ಮರ್ತಿದ್ದೆ, ಅದಕ್ಕೆ ಇವಾಗ ಎಬ್ಬಿಸಿ ಕರ್ಕೊಂಡು ಬಂದೆ ಎಂದವರ ಮಾತಿಗೆ ಇಬ್ಬರು ಕಲ್ಪನಾ ಲೋಕದಿಂದ ಮರಳಿದರು. ಧೃತಿ, ಮತ್ತಿನ್ನೇನು, ಆವಾಗಲಿಂದ ಕಾದು ಕಾದು ಸಾಕಾಯಿತು, ನನಗೆ ಬಸ್ ಮಿಸ್ ಆಗುತ್ತೆ ಅಷ್ಟೇ ಎಂದವಳಿಗೆ ಅವನಿಂದ ಕಣ್ ತೆಗೆಯಲು ಸಾಧ್ಯವಾಗಲಿಲ್ಲ. ಸರಿ ಬಾ, ಇವನ ಬೈಕಲ್ಲೇ ಹೋಗೋದು ಎಂದು ಹೇಳಿದರು. ಅಜ್ಜಿ, ಈ ಡ್ರೆಸ್ಸಲ್ಲಿ ಆ ಬೈಕಲ್ಲಿ ಮೂವರು ಹೋಗೋಕೆ ಆಗಲ್ಲ ಎಂದು ರಾಗ ತೆಗೆದಳು. ಅವರೇ ಬಲವಂತ ಮಾಡಿದ ಮೇಲೆ ಅವನ ಅಂಬಾರಿ ಮೇಲೆ ಕುಳಿತು ಮೂವರ ಪ್ರಯಾಣ ಸಾಗಿತ್ತು. ಏನು ಹಾಗೆ ಸರ್ದಾಡ್ತಿದೀಯಾ, ಸುಮ್ಮನೆ ಕೂರು ಎಂದರು ಅಜ್ಜಿ. ಮನೆ ಬಿಟ್ಟಾಗಿನಿಂದ ಅವಳು ಸುಮ್ಮನೆ ಕುಳಿತೇ ಇಲ್ಲ. ಅಜ್ಜಿ, ನಂಗೆ ಸರಿ ಆಗ್ತಿಲ್ಲ, ನೀನು ಬೇರೆ ಈ ಲೆಹೆಂಗಾ ಹಾಕ್ಸಿದೀಯ ಎಂದು ಗುನಗುತ್ತಲೇ ಊರಿನಿಂದ ಹೊರಗೆ ಇದ್ದ ಸುಮಾರು ವರ್ಷದ ಹಿಂದಿನ ದುರ್ಗಾಮಾತೆಯ ದೇವಸ್ಥಾನಕ್ಕೆ ಬಂದು ತಲುಪಿದರು. ಪೂಜೆ ಅರ್ಚನೆ ಎಲ್ಲ ಮುಗಿದ ಬಳಿಕ ಅಜ್ಜಿ ಅದೇ ದೇವರ ಸನ್ನಿಧಿಯಲ್ಲಿ ಬೇವಿನ ಮರದ ಕೆಳಗೆ ಸದಾ ಕೂರುವ ಗುರುಗಳ ಬಳಿ ಬಂದರು. ನಮಸ್ಕಾರ ಗುರುಗಳೇ ಎಂದು ನಮಸ್ಕರಿಸಿದರು. ಇವಳು ಸಹ ನಮಸ್ಕರಿಸಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ಅವನು ನಮಸ್ಕರಿಸಿ ಅಲ್ಲಿಯೇ ನಿಂತಿದ್ದ. ಅವಳಿಗೆ ಮಕ್ಕಳ ಗ್ಯಾಂಗ್ ಸಿಕ್ಕಿತ್ತು. ಅವರ ಜೊತೆ ಆಡುವ ಆಟದಲ್ಲಿ ಮಗ್ನ. ಹೇಳಿ ಎಂದರು ಗುರುಗಳು ಕಣ್ಮುಚ್ಚಿಯೇ. ನಿಮಗೆ ತಿಳಿಯದ್ದು ಏನಿದೆ ಸ್ವಾಮಿ, ನನ್ನ ಮೊಮ್ಮಗಳ ವಿಷಯ ಎಂದರು. ಪ್ರತಿಯಾಗಿ ಗುರುಗಳು ನಕ್ಕರಷ್ಟೇ. ಅವಳ ಜಾತಕ ದೋಷ ಪರಿಹಾರ ಹೇಳಿ ಸ್ವಾಮಿ. ನಾನು ಅಂದು ಹೇಳಿದ್ದು ಅದೇ, ಇಂದು ಹೇಳುವುದು ಅದೇ, ಮುಂದೆ ಹೇಳುವುದು ಅದೇ. ಅವಳಿಗೆ 25 ವರ್ಷ ತುಂಬುವ ಮುನ್ನ ಹಲವಾರು ಬಾರಿ ಮೃತ್ಯುಂಜಯ ಕಂಟಕವಿದೆ. ಯಾರಿಗೂ ಸಹಾಯ ಮಾಡಲು ಹೋಗಿ ಅವಳ ಜೀವವನ್ನೇ ಪಣಕ್ಕಿಡುತ್ತಾಳೆ. ಅವಳು ನಂಬಿರುವವರಿಂದಲೇ ಅವಳಿಗೆ ಪ್ರಾಣಾಪಾಯವಿದೆ ಎಂದರು ಸ್ವಾಮಿಗಳು ಗಂಭೀರವಾಗಿ. ಅಜ್ಜಿ ಮನಸ್ಸು ಮುದುಡಿ ಹೋಯಿತು. ಪ್ರತಿ ಬಾರಿ ಬಂದಾಗಲೂ ಅವರು ಇದೇ ಮಾತನ್ನು ಹೇಳುತ್ತಿದ್ದರೆ ವಿನಃ ಪರಿಹಾರ ಸೂಚಿಸಲಿಲ್ಲ. ಆದರೂ ನಂಬಿಕೆ ಕಳೆದುಕೊಳ್ಳದೆ ಪರಿಹಾರ ಎಂದರು ಅಜ್ಜಿ ತುಸು ಭಯದಿಂದ. ಮಕ್ಕಳ ಜೊತೆ ಆಡುತ್ತಾ ಆಡುತ್ತಾ ರಸ್ತೆಗೆ ಇಳಿದಿದ್ದಾಳೆ. ಅವಳಿಗೆ ಮಕ್ಕಳು ಸಿಕ್ಕರೆ ಬೇರೆ ಏನು ಬೇಡ. ಅವಳು ಕಣ್ಣು ಮುಚ್ಚಿಕೊಂಡು ಕಣ್ಣಾಮುಚ್ಚಲೆ ಆಡುತ್ತಿದ್ದಾಳೆ. ಮಕ್ಕಳೆಲ್ಲ ಅವಳ ಹಿಂದೆ ಮುಂದೆ ಸುತ್ತುತ್ತಾ ಅವಳ ಕೈಗೆ ಸಿಗದಂತೆ ಓಡುತ್ತಿದ್ದಾರೆ. ಹಾಗೆ ಆಡುತ್ತಾ ಬಂದವಳು ಹಿಂದೆ ಬರುತ್ತಿದ್ದ ಲಾರಿಯನ್ನು ಗಮನಿಸಲೇ ಇಲ್ಲ. ಮೊದಲೇ ಲಾರಿ ಅದು ಎಷ್ಟು ವೇಗವಾಗಿ ಬರುತ್ತಿದೆ ಎಂದರೆ ಧೃತಿ ಅದರ ಚಕ್ರಕ್ಕೆ ಸಿಕ್ಕರೆ ಅವಳ ಒಂದೊಂದು ಭಾಗವೂ ಸಿಗದು. ಲಾರಿ ಅತ್ತಲಿಂದ ಬರುತ್ತಿದೆ, ಇತ್ತ ಇವಳು ಆಟದಲ್ಲಿ ಮುಳುಗಿದ್ದಾಳೆ. ಅಜ್ಜಿ ಮೃತ್ಯುಂಜಯ ಕಂಟಕದ ಪರಿಹಾರ ಕೇಳುತ್ತಿದ್ದಾರೆ. ರಜತ್ ಅಜ್ಜಿ ಬಳಿಯೇ ನಿಂತಿದ್ದಾನೆ. ಧೃತಿಗತಿ, ಅವಳನ್ನು ರಕ್ಷಿಸುವವರು ಯಾರು? ಯೋಚನೆ ಮಾಡ್ತಾ ಇರಿ. ಮುಂದಿನ ಎಪಿಸೋಡ್ಗಾಗಿ ಮತ್ತೆ ಸಿಗುವ. ಅಭಿಪ್ರಾಯಗಳನ್ನು ತಿಳಿಸಿ ಮರೆಯದೆ.